Good morning everyone, welcome back to Days of Farmers channel. ಅಂತೂ ಇಂತೂ ಕಾಫಿ ಹಣ್ಣೆಲ್ಲ ಕುಯ್ದು ಮುಗಿಸಾಯ್ತು. ಕೊನೆಯದಾಗ ರೋಬಸ್ಟ ಕೂಡ ಇತ್ತು, ಅದನ್ನು ಎಲ್ಲ ಕೂಡ ಮುಗ್ದಾಯ್ತು. ಇವಾಗ ಲಾಸ್ಟ್ ಒಂದು ರೌಂಡ್ ಹಣ್ಣು ಒಣಹಾಕಿದ್ದೀವಿ. ಇದೊಂದು ಒಣಗಿಬಿಟ್ರೆ ಮುಗ್ದೇ ಹೋಯ್ತು. ಇನ್ಯಾವುದೇ ಕಾಫಿ ಹಣ್ಣು ಕುಯ್ಬೇಕಾಗಲಿ ಯಾವುದೇ ಥರದ ತೊಂದರೆ ಏನಿಲ್ಲ. ಈ ಒಣಗ್ಸೋಣ ಅಂದರೆ ಮಳೆದೊಂದು ಪ್ರಾಬ್ಲಮ್ ಆಗಿದೆ. ಯಾಕೋ ಒಂದು 2-3 ದಿವಸದಿಂದ ಮಳೆ ಮೋಡ, ಹೆಂಗೋ ಮಳೆ ಒಂದು ಬರ್ತಿಲ್ಲ ಅಂತ ಖುಷಿ ಪಡಬೇಕಷ್ಟೇ. ಈ ಥರ ಮಳೆ ಮೋಡ ಆದರೆ ಈಗ 8 ದಿವಸ ಒಣಗೋಚರಿ 15 ದಿವಸ ಆದರೂ ಒಣಗ್ತಿಲ್ಲ. ಇದೊಂದು ತೊಂದರೆ ಆಗ್ಬಿಟ್ಟಿದೆ. ಯಾರ್ಯಾರು ರೋಬಸ್ಟ ಕಾಫಿ ಪ್ಲಾಂಟರ್ಸ್ ಇದ್ದಾರೋ ಅವ್ರೆಲ್ಲರಿಗೂ ಕೂಡ ಅನುಭವ ಆಗಿದೆ ಅಂತ ಅನ್ಕೋತೀನಿ. ರೋಬಸ್ಟ ಕಾಫಿಗೆ ಎಷ್ಟು ಬಿಸಿಲು ಹೊಡೆದ್ರೂ ಕಮ್ಮಿನೇ, ಯಾಕಂದರೆ ಇದು ಹಂಗೆ ಚರಿ ಒಣಗ್ಸೋದಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ದಿವಸ ಟೈಮ್ ತಗೊಳುತ್ತೆ ಒಣಗೋಕ್ಕೆ. ಆದಷ್ಟು ಬಿಸಿಲು ಬಂದರೆ ಒಳ್ಳೆಯದು. ನೀವು ನೋಡ್ಬೋದು ಮೇಲ್ಗಡೆ ಎಲ್ಲ ಮೋಡ ಇದೆ ಆಗಲೇ, ಏನೋ ಆಗುತ್ತೆ ಅಂತ ಗೊತ್ತಿಲ್ಲ. ಹೆಂಗೋ ಮಳೆ ಒಂದು ಬರ್ತಿಲ್ಲ, ಅದೊಂದು ಪುಣ್ಯ ನಮ್ಮ. ಮತ್ತು ಈಗ ಹೆಂಗಾರ ಮಾಡಿ ಮಳೆಗಿಳೆ ಹಿಡಿಯೋ ಅಷ್ಟರೊಳಗೆ ಕಾಫಿನ ಒಣಗಿಸ್ಕೊಂಡು ಮನೆ ಒಳಗೆ ಇಟ್ಕೊಬಿಡ್ಬೇಕು. ಮತ್ತು ಮಳೆ ಬಂದ್ರಂತೂ ಕಾಫಿ ಗಿಡಗಳಿಗಂತೂ ಪ್ರಾಬ್ಲಮ್ಮು. ಯಾಕಂದರೆ ಈ ಟೈಮಲ್ಲಿ ಏನು ಮಳೆ ಬರಬಾರ್ದು, ಹೆಚ್ಚು ಕಡಿಮೆ ಮಾರ್ಚಿಗೆ ಬಂದರೆ ಸಾಕು. ಫೆಬ್ರವರಿಯಲ್ಲಿ ಮೆಣಸೆಲ್ಲ ಕುಯ್ದು ಆದಮೇಲೆ ಇವಾಗ ಬಂದರೆ ಇವಾಗಲೂ ಗಿಡ ಎಲ್ಲ ಹೂವಾಗ್ಬಿಡುತ್ತೆ. ಮತ್ತು ಬ್ಯಾಕಿಂಗ್ ನೀರೆಲ್ಲ ಹೊಡಿಬೇಕು, ಸಿಕ್ಕಾಪಟ್ಟೆ ತೊಂದರೆ, ಸಿಕ್ಕಾಪಟ್ಟೆ ಕೆಲಸ ಹಿಡಿದು ಬಿಡುತ್ತೆ. ಮಳೆ ಬರ್ದಲ್ಲೇ ಇದ್ದರೆ ಸಾಕು. ಈ ವಿಷಯದ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ ಮೆಣಸಿನ ಬೀಳು ಎಲ್ಲ ಯಾಕೋ ಬತ್ತುತ್ತಾ ಇದೆ. ಹಂಗಾಗಿ ಮೆಣಸು ಕೂಡ ಕುಯ್ಯೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀವಿ. ಮತ್ತು ಕಾಫಿ ತೋಟದಲ್ಲಿ ಕಸಿನೂ ಕೂಡ ತೆಗೆಸ್ತಾ ಇದ್ದೀವಿ. ಮತ್ತು ಇನ್ನು ಧೂಳೆರ್ತೆ ಕೂಡ ಮಾಡಿಸ್ತಾ ಇದ್ದೀವಿ. ಇವಾಗ ಎಲ್ಲ ಕೆಲಸ ಮೂರು ಮೂರು ಕೆಲಸ ಒಂದೇ ಸತಿ ಆಗಿಬಿಟ್ಟಿದೆ. ಯಾಕಂದರೆ ವೆದರ್ ಪ್ರಾಬ್ಲಮ್ ಬೇರೆ ಇದೆ. ಮತ್ತು ಇನ್ನು ಕಸಿ ಧೂಳಕ್ತೆ ಎಲ್ಲ ಪ್ರತಿ ವರ್ಷವೂ ಇದೇ ಟೈಮಲ್ಲಿ ಮಾಡಿಸ್ತೀವಿ. ಹಣ್ಣೆಲ್ಲ ಕುಯ್ದಾದ್ಮೇಲೆ ಅದಂತೂ ಮಾಡಿಸ್ಲೇಬೇಕು. ಮೆಣಸು ಏನಂತ ಗೊತ್ತಿಲ್ಲ, ಹಣ್ಣು ಕೂಡ ಆಗಿದೆ. ಮತ್ತು ಅದು ಕುಯ್ಲಿಲ್ಲ ಅಂದರೆ ಬೀಳು ಕೂಡ ಸತ್ತೋಗ್ತಾ ಇದೆ. ಬೀಳೆಲ್ಲ ಕೂಡ ಬತ್ತದಂಗಾಗಿದೆ. ಅದು ಏನಂತ ತಿಳಿತಾ ಇಲ್ಲ. ಸ್ವಲ್ಪ ಜನ ಎಲ್ಲ ಶುಂಠಿ ಹಾಕಿರೋದ್ರಿಂದ ಪ್ರಾಬ್ಲಮ್ಮು ಅಂತಾರೆ. ಯಾಕಂದರೆ ಅಕ್ಕಪಕ್ಕ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲೆಲ್ಲ ಒಂದು 5-6 ಎಕರೆಗೆಲ್ಲ ಶುಂಠಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಶುಂಠಿ ಕಾಯಿಲೆ ಎಲ್ಲ ಬಂದು ಸಿಕ್ಕಾಪಟ್ಟೆ ಔಷಧಿ ಹೊಡೆದಿರೋದ್ರಿಂದ ಭೂಮಿ ಹೀಟ್ ಇರೋದ್ರಿಂದ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಮೆಣಸಿನ ಬೆಳೆಗೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಏನು ಅನಿಸ್ತಿದೆ? ಮತ್ತು ನಿಮ್ಮ ತೋಟದಲ್ಲೂ ಕೂಡ ಇದೆ ಏನೋ ಥರ ಮೆಣಸಿನ ಬೀಳು ಏನಾದರೂ ಬತ್ತಿ ಸಾಯ್ತಾ ಇದ್ದರೆ ಅದಕ್ಕೇನು ಪ್ರಾಬ್ಲಮ್ ಆಗಿರ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇವಾಗ ಒಂದು 3-4 ವರ್ಷದಿಂದ ಕೂಡ ಇದೇ ಥರ ಆಗಿಬಿಟ್ಟಿತ್ತು ನಮ್ಮ ತೋಟದಲ್ಲಿ ಬೀಳುಗಳು. ಅವಾಗ ನಾವೇನು ಮಾಡಿದ್ವಿ ಅಂದರೆ ಮೆಣಸಿನ ಬೀಳಿಗೆಲ್ಲ ನೀರು ಕೊಟ್ಬಿಟ್ಟಿದ್ವಿ. ಅವಾಗ ಬೀಳೆಲ್ಲ ಚೆನ್ನಾಗಾಗಿತ್ತು. ಏನು ಬರೀ ಒಂದೇ ವರ್ಷ ಇದ್ದಿದ್ದು, ಒಂದೇ ವರ್ಷ ಆಗ್ತಿದ್ದಂಗೆ ಮತ್ತೆ ಮಳೆಗಾಲದಲ್ಲಿ ಮಳೆ ಬಂದಮೇಲೆ ಇಳ ಬರ ಬೀಳೆಲ್ಲ ಅರ್ಶಿನ ಕಲರ್ ಆಗಿಬಿಟ್ಟು ಸತ್ತೋಗಕ್ಕೆ ಶುರು ಆಗ್ಬಿಡ್ತು. ನಾವು ಆದಷ್ಟು ಎಲ್ಲ ಮಾಡಿದ್ವಿ, ಮಲ್ಚಿಂಗ್ ಶೀಟ್ ಎಲ್ಲ ಕೂಡ ಮುಚ್ಚಿದ್ವಿ ಶೀತ ಆಗಬಾರ್ದು ಅಂತ. ಆದರೂ ಕೂಡ ಬೀಳನ್ನ ಉಳಿಸ್ಕೊಳಕ್ಕಾಗಲಿಲ್ಲ. ನಾವೇನು ಲೇಟ್ ಏನು ಮಾಡಲಿಲ್ಲ, ಆದರೂ ಮಳೆ ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ದಿವಸ ಬಿಟ್ಬಿಟ್ಟು ಎಲ್ಲ ಕವರ್ ಮಾಡೋಕ್ಕೆ ಶುರು ಮಾಡಿದ್ವಿ. ಶೀತ ಆಗಬಾರ್ದು ಅಂತೆಲ್ಲ ಹೇಳ್ಬಿಟ್ಟು ಮಾಡಿದ್ವಿ. ಆಮೇಲೆ ಮತ್ತೆ ಇನ್ಯಾರು ಸ್ವಲ್ಪ ಹೇಳಿದ್ರು ಮಣ್ಣೆಲ್ಲ ಎರ್ಸ್ಕೊಡಿ ಅಂತ, ಎಲ್ಲ ಥರನೂ ಮಾಡಿದ್ವಿ. ಆದರೂ ಕೂಡ ಬೀಳನ್ನ ಉಳಿಸ್ಕೊಳಕ್ಕೆ ಆಗಲೇ ಇಲ್ಲ. ಅದಾದಮೇಲೆ ಅವತ್ತಿಂದ ತಿಳ್ಕೊಬಿಟ್ವಿ, ಈಗ ಏನಾದ್ರು ನೀರು ಕೊಟ್ವಿ ಅಂದರೆ ಮತ್ತೆ ಮಳೆಗಾಲದಲ್ಲಿ ಮಳೆ ಬಂದಮೇಲೆ ಬೀಳೆಲ್ಲ ಸಾಯೋ ಥರ ಆಗ್ಬಿಡುತ್ತೆ ಅಂತ. ಹಂಗಾಗಿ ನೀರು ಕೊಡೋದನ್ನ ನಿಲ್ಲಿಸ್ಬಿಟ್ವಿ. ಅದಾದ ನಂತರ ಮತ್ತೆ ಹೊಸ್ದಾಗೆಲ್ಲ ಬೀಳು ಹಾಕಿದ್ವಿ.
ಅವು ಕೂಡ ಚೆನ್ನಾಗಿ ಎಲ್ಲ ಬಂದವು. ಈಗ ಬಂದ್ಬಿಟ್ಟು ಒಂದು ವರ್ಷ 2 ವರ್ಷ ಆಯ್ತಾ ಇದೆ ಫಸಲು ಕೊಯ್ಯಕ್ಕೆ ಹಿಡ್ದು. ಈಗ ಫಸಲು ಕೊಯ್ಯಕ್ಕೆ ಬಂದ ತಕ್ಷಣ ನೋಡಿ ಮತ್ತೆ ಈ ಥರ ಕಾಯಿಲೆ. ಇದಕ್ಕೆಲ್ಲ ಏನು ಮಾಡೋದು ಅನ್ನೋದೇ ತಿಳಿತಾ ಇಲ್ಲ. ನಾವು ಆದಷ್ಟು ಮೆಣಸಿಗೆ ಒಳ್ಳೊಳ್ಳೆ ಔಷಧಿ ಕೂಡ ಉಯ್ದ್ವಿ. ಏನಂದರೆ ಸಿವೋಸಿನೇ ಉಯ್ದಿದ್ದೀವಿ, ಆಮೇಲೆ ಮೆಲ್ತು ಸುಣ್ಣ ಹೊಡೆಸಿದ್ದೀವಿ, ಆಮೇಲೆ ಬಾವಿಸ್ಟಿನ್ ಸ್ಪ್ರೇ ಮಾಡಿದ್ದೀವಿ. 3-4 ಥರ ಎಲ್ಲ ಕೆಲಸನೂ ಕೂಡ ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಅಕ್ಕಪಕ್ಕ ಯಾರು ಕೂಡ ಮಾಡಲ್ಲ ಅಂತ ಒಳ್ಳೆ ಕೆಲಸ ಎಲ್ಲ ಮಾಡಿದ್ದೀವಿ. ಒಳ್ಳೆ ಒಳ್ಳೆ ಔಷಧಿ ಕೂಡ ಹೊಡೆದ್ವಿ, ಆದರೂ ಕೂಡ ಹಿಂಗಾಗಿದೆ. ಬನ್ನಿ ಇವಾಗ ನಾನು ಮೆಣಸು ಕುಯ್ಯೋಕ್ಕೆ ಶುರು ಮಾಡಿದ್ದೀನಿ. ನಮ್ಮ ಬೀಳಲ್ಲಿ ಯಾವ ಥರ ಮೆಣಸಿದೆ, ಮತ್ತು ಎಷ್ಟು ಫಸಲಿದೆ, ಮತ್ತು ಯಾವ ಥರ ಇತ್ತು, ಮತ್ತು ಈಗ ಬೀಳು ಯಾವ ಥರ ಆಗ್ತಿದೆ ಅನ್ನೋದು ಕೂಡ ಪ್ರತಿಯೊಂದು ಕೂಡ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇನ್ನೂ ಯಾರು ನಮ್ಮ ಚಾನಲ್ನ Subscribe ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ Subscribe ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಕೊನೆ ತನಕ ಎಂಡ್ವರೆಗೂ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವು ನೋಡ್ಬೋದು ನೋಡಿ, ಇವಾಗ ನಮ್ಮ ಮೆಣಸಿನ ಬೀಳಲ್ಲಿರೋ ಮೆಣಸನ್ನೆಲ್ಲ ತೋರಿಸ್ತಾ ಇದ್ದೀನಿ. ಯಾವ ಥರ ಹಣ್ಣಾಗಿದೆ, ಮತ್ತು ಕಾಯಿ ಕೂಡ ಯಾವ ಥರ ಇದೆ, ಮತ್ತು ಮೆಣಸಿನ ಬೀಳು ಕೂಡ ಯಾವ ಥರ ಆಗಿದೆ ಅನ್ನೋದು ಕಾಣ್ತಾ ಇದೆ ನಿಮಗೆ. ಈ ಥರ ಆಗಿರೋದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ. ಸೊಲ್ಯೂಷನ್ ಏನಿರೋದಂದರೆ ಲಾಸ್ಟು ಮೆಣಸನ್ನ ಕುಯ್ದು ಆದಷ್ಟು ಬೀಳನ್ನ ಉಳಿಸ್ಕೋಬೋದು. ಮತ್ತು ಈಗ ಆಗೋಕ್ಕೆ ಕಾರಣ ಏನು ಅಂದರೆ, ಅದೇ ಹೇಳಿದ್ನಲ್ಲ, ಶುಂಠಿಯಿಂದ ಆಗ್ತಿರ್ಬೋದು, ಅಥವಾ ನೀರು ಕಮ್ಮಿ ಇಲ್ದಲೆ, ಅಲ್ಲ ನೀರು ಕೊಡೋಕ್ಕಾಗ್ದಲೆ ನೀರು ಪ್ರಮಾಣ ಕಮ್ಮಿ ಇರೋದ್ರಿಂದ ಕೂಡ ಹಿಂಗೆ ಆಗ್ತಾಯಿದೆ. ನನ್ನ ಅನಿಸಿಕೆ ಏನಂದರೆ, ಮೆಣಸಿನ ಬೀಳಿಗೆ ನೀರಿನ ಕೊರತೆ ಇರೋದ್ರಿಂದ ಈ ಥರ ಆಗ್ತಾಯಿದೆ ಅಂತ ಅರ್ಥ. ಮತ್ತು ಅಪ್ಪಿತಪ್ಪಿ ನಾವು ನೀರು ಕೊಟ್ವಿ ಅಂದರೆ ನೀರಿಂದ ಮೆಣಸಿನ ಬೀಳು ಎಲ್ಲದೂ ಕೂಡ ಚೆನ್ನಾಗಾಗುತ್ತೆ. ನೀರು ಕೊರತೆ ಆದರೆ ಏನಾಗುತ್ತೆ ಅಂದರೆ ಈ ಥರ ಆಗುತ್ತೆ. ಯಾಕಪ್ಪ ಈ ಥರ ಆಗುತ್ತೆ ಅಂದರೆ, ಆ ನೀರು ಭೂಮಿಲಿ ಇಲ್ದಾಗ, ನೀರಲ್ಲಿ ಒಂದು ಪೌಷ್ಟಿಕಾಂಶ ಕೊರತೆ ಇದ್ದಾಗ ಭೂಮಿಲಿ ಏನಾಗುತ್ತೆ ಅಂದರೆ ಮೆಣಸಿನ ಬೀಳು ಕಾಳಿಗೂ ಕೂಡ ಅದು ಸಪ್ಲೈ ಮಾಡಬೇಕಾಗುತ್ತೆ. ಏನಂದರೆ ಇವಾಗ ಏನಂದರೆ ಭೂಮಿಲಿ ಸ್ವಾರಾಂಶ ಇರುತ್ತಲ್ಲ, ಆ ಸ್ವಾರಾಂಶನ ಬೀಳು ತಾನು ಕೂಡ ಎಳ್ಕೊಂಡು ಅದಾದ ನಂತರ ಮೆಣಸಿನ ಗರಿಗಳಿಗೂ ಕೂಡ ಸಪ್ಲೈ ಮಾಡುತ್ತೆ. ಯಾಕಂದರೆ ಅದು ಬಲಿ ಬೇಕಲ್ಲ, ಮತ್ತು ಹಣ್ಣು ಕೂಡ ಆಗಬೇಕಲ್ಲ, ಹಂಗಾಗಿ ಅದು ಕೂಡ ಸಪ್ಲೈ ಮಾಡಬೇಕು. ಮತ್ತು ಬೀಳು ತಾನು ಕೂಡ ಚೆನ್ನಾಗಿರೋಕ್ಕೆ ಅವಶ್ಯಕತೆ ಇದೆ ತುಂಬ ನೀರು. ಹಂಗಾಗಿ ಈಗ ಭೂಮಿಲಿ ನೀರಿನ ಕೊರತೆ ಇರೋದ್ರಿಂದ ಸ್ವಲ್ಪ ಹೆವಿ ಬಿಸಿಲು ಮತ್ತು ಚಳಿ ವೆದರು ಮತ್ತು ಇನ್ನೂ ಸಿಕ್ಕಾಪಟ್ಟೆ ಥರ ಪ್ರಾಬ್ಲಮ್ಸ್ ಇದೆ, ಹೀಟ್ ಆಗಲಿ ಏನಾಗಲಿ, ಹಂಗಾಗಿ ಈ ಥರ ಆಗ್ತಾಯಿದೆ. ಬನ್ನಿ ಇವಾಗ ನಾನು ಬೀಳ್ ಮೇಲೆ ಹತ್ತುತ್ತಾ ಇದ್ದೀನಿ. ಹತ್ತಾದ್ಮೇಲೆ ಮೆಣಸಿನ ಗರಿಗಳು ಯಾವ ಥರ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮೆಣಸು ಅಷ್ಟು ಚೆನ್ನಾಗಿತ್ತು. ಆದರೆ ಈಗ ಈ ಥರ ನೀರಿನ ಕೊರತೆಯಾಗಿ ಈಗ ಹಿಂಗೆ ಆಗ್ತಾಯಿದೆ. ನೀರು ಕೊಟ್ಟರೆ ಅಂತೂ ಅದು ಉಳಿಯೋದಿಲ್ಲ. ನೆಕ್ಸ್ಟ್ ಇಯರ್ ಅನ್ನೋತ್ತಿಗೆ ಎಲ್ಲ ಪೂರ್ತಿ ಸತ್ತೋಗುತ್ತೆ. ಈಗ ಹೆಂಗೋ ಹೋದಷ್ಟು ಹೋಗುತ್ತೆ, ಇನ್ನು ಬಾಕಿದಂತೂ ಉಳಿದೇ ಉಳಿಯುತ್ತೆ ಅನ್ನೋ ಗ್ಯಾರಂಟಿ ಮೇಲೆ ಈಗ ಹಿಂಗೆ ಬಿಟ್ಟಿದ್ದೀವಿ. ಇಲ್ಲಾಂದರೆ ನೀರನ್ನ ಕೊಡ್ತಾಯಿದ್ವಿ ನಾವು ಕೂಡ. ನೋಡಿ ಇವಾಗ ಗರಿಗಳನ್ನ ಕುಯ್ದುಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ನನ್ನ ಕೈಯಲ್ಲಿ ಗರಿಗಳು ಎಷ್ಟೆಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ. ಇನ್ನೂ ಬಲ್ತಿದ್ರೆ ಇನ್ನೂ ಕೂಡ ಚೆನ್ನಾಗಾಗೋದು. ಇವಾಗ ಬಲ್ಲಿಲ್ದೇ ಕಾರಣ ಈ ಥರ ಆಗಿದೆ. ಮತ್ತು ಹಣ್ಣು ಕೂಡ ಆಗಿದೆ. ಅಪ್ಪಿತಪ್ಪಿ ಏನಾದ್ರು ಬೀಳೆಲ್ಲ ಚೆನ್ನಾಗಿದ್ದು ಬಲ್ತಿದ್ದಿದ್ರೆ ಇನ್ನೂ ಸ್ವಲ್ಪ ಲೇಟಾಗಿ ಕುಯ್ಬೋದಿತ್ತು. ಮತ್ತು ತೂಕ ಕೂಡ ಚೆನ್ನಾಗಿ ಬರೋದು. ಇವಾಗ ಕುಯ್ಯೋದ್ರಿಂದ ಏನಾಗುತ್ತೆ ಅಂದರೆ ತೂಕ ಆದಷ್ಟು ಕಮ್ಮಿ ಆಗುತ್ತೆ. ಏಕೆಂದರೆ ಮೆಣಸು ಬಲ್ತಿಲ್ವಲ್ಲ, ಆದಷ್ಟು ಲೈಟ್ ವೇಟ್ ಆಗುತ್ತೆ. ಮತ್ತು ನಾವು ಒಂದು ಮೂಟೆಗೆ ತುಂಬಿದ್ರೆ ತೂಕನೇ ಬರೋದಿಲ್ಲ. ಎಳೆಯಲ್ಲಿ ಈ ಥರ ಎಲ್ಲ ಆಗ್ಬಿಟ್ಟು ಹಣ್ಣಾಗ್ಬಿಟ್ಟು ಎಲ್ಲ ಕುಯ್ದ್ವಿ ಅಂದರೆ ಇದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಏನು ಪ್ರಾಬ್ಲಮ್ ಅಂದರೆ ನಾನು ಹೇಳ್ದಂಗೆ ತೂಕ ಬರೋದಿಲ್ಲ, ಹೆಚ್ಚು ಇಳುವರಿ ಸಿಕ್ಕೋದಿಲ್ಲ ಮೆಣಸು. ಈ ಥರ ಕೊರತೆ ಬಂದೇ ಬರುತ್ತೆ. ಮತ್ತು ನಾನು ಇನ್ನೂ ಹಲವಾರು ಮನೆಗಳಿಗೂ ಕೂಡ ಒಂದು ಸಲ ಹೋದಾಗೆಲ್ಲ ನೋಡಿದ್ದೀನಿ, ಪ್ರತಿಯೊಬ್ಬರು ಕೂಡ ಆದಷ್ಟು ಎಲ್ಲರೂ ಕೂಡ ಮೆಣಸನ್ನ ಕುಯ್ದುಬಿಟ್ಟು ಒಣಗಾಕಿದ್ದಾರೆ. ಎಲ್ಲರೂ ಕೇಳಿದ್ರು ಅಷ್ಟೇ, ಅವ್ರು ಹೇಳ್ತಿರ್ತಿದ್ದೆ ಮೆಣಸಿನ ಬೀಳ್ ಸಾಯ್ತಾ ಇದೆ, ಒಣಗ್ತಾ ಇದೆ ಅಂತ ಹೇಳ್ಬಿಟ್ಟು. ಯಾಕಪ್ಪ ಅಂತ ಕೇಳಿದ್ರೆ ಹಿಂಗೆ ಅದು ಇದು ಕಾರಣ ಹೇಳ್ತಾರೆ. ನೀರು ಕುಡಿ ಅಂದರೆ ನೀರು ಕೊಟ್ಟರು ಸತ್ತೋಗುತ್ತೆ ಒಂದು ವರ್ಷ ಬಿಟ್ಟು, ಆ ಥರ ಆಗುತ್ತೆ ಈ ಥರ ಆಗುತ್ತೆ ಮಳೆಗಾಲದಲ್ಲಿ ಅಂತ ಅದು ಕೂಡ ಎಲ್ಲ ರೀಸನ್ಸ್ ಕೊಡ್ತಾ ಇದ್ದಾರೆ. ಮತ್ತು ಇದಕ್ಕೇನಾದ್ರು ನಿಮಗೇನಾದರೂ ಗೊತ್ತಿದ್ದರೆ ಬೇರೆ ಥರ ಏನಾದರೂ ಮಾಡ್ಬೋದು ಅನ್ನೋದು ಆದಷ್ಟು ನಮಗೂ ಕೂಡ ತಿಳಿಸ್ಕೊಡಿ. ಪ್ರತಿಯೊಬ್ಬರು ಕೂಡ ಕಮೆಂಟ್ನಲ್ಲಿ ತಿಳಿಸ್ಕೊಡಿ, ನಮಗೂ ಕೂಡ ಯೂಸ್ ಆಗುತ್ತೆ. ಮತ್ತು ಈ ವಿಡಿಯೋ ನೋಡ್ತಿರೋರು ಕೂಡ ಯಾರು ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ ನೋಡಿದ್ರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಹಂಗಾಗಿ ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ಈಗ ಮೆಣಸಿನ ಬೆಳೆಗೆ ಏನು ಇನ್ಶೂರೆನ್ಸ್ ಕೂಡ ಅಂತ ಮಾಡಿಸಿದ್ವಿ, ಅದರಲ್ಲಿ ಏನಾದ್ರು ಕ್ಲೈಮ್ ಆಗುತ್ತಾ ಏನಾಗುತ್ತೆ ಅನ್ನೋದನ್ನ ನೋಡಬೇಕು. ಯಾಕಂದರೆ ಮೆಣಸಿನ ಬೆಳೆ ಸತ್ತೋಗ್ತಿದೆಯಲ್ಲ, ಹಂಗಾಗಿ ಕಾಫಿ ಬೋರ್ಡ್ನಲ್ಲಿ ಕೂಡ ಒಂದು ಸ್ವಲ್ಪ ದಿವಸ ಏನೋ ಒಂದು ಇನ್ಶೂರೆನ್ಸ್ ಅಂತ ಬಿಟ್ಟಿದ್ರು, ಅದೇನೋ ಅಂತಷ್ಟು ಕ್ಲಿಯರಾಗಿ ನಂಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಬಿಟ್ಟು ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ನೀವು ಯಾರು ಕೂಡ ಮಾಡಿಸಿದ್ರೆ ನಿಮಗೂ ಕೂಡ ಯೂಸ್ ಆಗ್ಬೋದು ಆ ಇನ್ಶೂರೆನ್ಸ್ ಏನು ಅಂತ. ಅಥವಾ ನಿಮಗೆ ಯಾರಿಗಾರು ಕೂಡ ಗೊತ್ತಿದ್ದರೆ ಅದೇನು ಎತ್ತ ಅನ್ನೋದು ನನಗೂ ಕೂಡ ಸ್ವಲ್ಪ ತಿಳಿಸ್ಕೊಡಿ ಕಮೆಂಟ್ ಮೂಲಕ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಬನ್ನಿ. ಇವಾಗ ನಮ್ಮ ತೋಟದಲ್ಲಿ ಕಸಿ ಮಾಡ್ತಿದ್ದಾರೆ, ಹಂಗೆ ಕಸಿನೂ ಕೂಡ ನೋಡ್ಕೋಬೇಕು. ಯಾಕಂದರೆ ಕಸಿ ನಾವೆಲ್ಲ ನೋಡಿ ಮಾಡಿ ಮಾಡಿಸ್ಲಿಲ್ಲ ಅಂದರೆ ಅದನ್ನು ಕೂಡ ಹಂಗಂಗೆ ಬಿಟ್ಟು ಹೋಗ್ಬಿಡ್ತಾರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಕಸಿ ಮಾಡೋದು ಹೆಂಗೆ, ಕಸಿ ಮಾಡೋದ್ರಿಂದ ಏನು ಉಪಯೋಗ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಕಸಿಯಿಂದ ಏನು ಉಪಯೋಗ ಮತ್ತು ಯಾವ ಥರ ಮಾಡಬೇಕು ಏನು ಅನ್ನೋದು. ಆದರೂ ಕೂಡ ಒಂದು ಸತಿ ಇರಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ನೋಡಿ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಅಂದರೆ ಯಾವ ಥರ ಅಂದರೆ, ನಮಗೂ ಕೂಡ ನಿಮಗೂ ಗೊತ್ತಿರೋ ಇನ್ಫಾರ್ಮೇಷನ್ನ ತಿಳಿಸ್ಕೊಡಿ, ಆ ಥರ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಚಾನಲ್ನ ಕೂಡ ಗ್ರೋ ಮಾಡಿ, ಅಂದರೆ Subscribe ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮತ್ತು ಯಾರ್ಯಾರು ಕಾಫಿ ಪ್ಲಾಂಟರ್ಸ್ ಇದ್ರೋ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ನಾನು ಇವಾಗಲೂ ಕೂಡ ಒಂದು ಸ್ವಲ್ಪ ಮೆಣಸನ್ನ ಒಬ್ಬನೇ ಕುಯ್ತಾ ಇದ್ದೀನಿ. ಯಾಕಂದರೆ ಸಣ್ಣ ಸಣ್ಣ ಬೀಳು ಮಾತ್ರ ನಮ್ದು ಹಿಂಗೆ ಆಗಿರೋದು, ದೊಡ್ಡ ದೊಡ್ಡ ಬೀಳೆಲ್ಲ ಪರವಾಗಿಲ್ಲ ಚೆನ್ನಾಗಿದೆ. ಮತ್ತು ದೊಡ್ಡ ದೊಡ್ಡ ಬೀಳೆ ಹಣ್ಣು ಕೂಡ ಏನು ಬಂದಿಲ್ಲ ಇನ್ನೂ, ಅವೆಲ್ಲ ಇನ್ನೂ ಬಲಿತಾ ಇದೆ ಕಾಯಿ, ಹಂಗಾಗಿ ಅದೇನೇನು ಕುಯ್ತಾ ಇಲ್ಲ. ಸಣ್ಣ ಸಣ್ಣ ಬೀಳಲ್ಲ, ಹಾಗಾಗಿ ನಾನು ಒಬ್ಬನೇ ಕುಯ್ತಾ ಇದ್ದೀನಿ. ಮತ್ತು ಇಲ್ಲೇ ನಮ್ಮ ತೋಟದಲ್ಲಿ ಕಸಿ ಮಾಡೋ ಜನಗಳು ಕೂಡ ಇದ್ದಾರಲ್ಲ, ಅವರು ಕೂಡ ಇದ್ದಾರೆ, ಯಾವುದೋ ಕೂಡ ತೊಂದರೆ ಏನಿಲ್ಲ. ಹಂಗಾಗಿ ತೊಂದರೆ ಅಂತ ಬಂದರೆ ಬೇರೆ ಏನೇನು ಜನಗಳದ್ದು ಅದು ಇದು ಏನು ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ಅಕ್ಕಪಕ್ಕ ಊರಲ್ಲಿ ಆನೆ ಬೇರೆ ಒಂದು ಒಂಟಿ ಓಡಾಡ್ತಾ ಇದೆ ಅಂತ ಹೇಳ್ತಾರೆ, ಹಂಗಾಗಿ ಅದೊಂದು ಮಾತ್ರ ಭಯ ಇದೆ ಅಷ್ಟೇ. ಬಟ್ ಯಾರಿಗೂ ಕೂಡ ಏನೂ ಕೂಡ ಮಾಡ್ತಾ ಇಲ್ಲ ಆನೆ, ಅದ್ರ ಪಾಡಿಗದಿದೆ, ಹಂಗೆ ಇರಲಿ ಚೆನ್ನಾಗಿ ಅಂತ ಹೇಳಿ ಕೇಳ್ಕೊತೀನಿ ದೇವ್ರ ಹತ್ರ, ಇನ್ನೇನೂ ಇಲ್ಲ. ಸೊ ಹಾಗಾಗಿ ನಾನು ಇವಾಗ ಆದಷ್ಟು ಕುಯ್ದಿದ್ದೀನಿ, ಎಲ್ಲದನ್ನೂ ಕೂಡ ಸಂಜೆ ಆಗ್ತಿದ್ದಂಗೆ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಂಗಾಗಿ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ ಇದೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಪ್ರತಿಯೊಬ್ಬರು ಇನ್ನೂ ಯಾರು ನಮ್ಮ ಚಾನಲ್ನ Subscribe ಮಾಡ್ಕೊಂಡಿಲ್ಲ, ಆದಷ್ಟು Subscribe ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮತ್ತು ಯಾರು ಕಾಫಿ ಪ್ಲಾಂಟರ್ಸ್ ಇದ್ದಾರೋ ಪ್ರತಿಯೊಬ್ಬರು ಕೂಡ ಯೂಸ್ ಆಗ್ಬೋದು ಅನ್ಸಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.